ಇಷ್ಟ ಅಂತ ಮೇರೆಗೆ ಇಷ್ಟ ಹೆಚ್ಚಿಗೆ ಭಯಂಕರ ಬರ್ಪುಂದುಲ್ಲ ಎಲ್ಲ ಕುಕ್ಕುರೋರಿಯೇ ಬರೋದುಂಡು. ಆಮೀನ್ ಎರೊಂದುಲ್ಲೆ ಅಗುಲೆ ಬನ್ನಿ ಬೇಗ ಪೋಯ್ಗ ಪೋಯಿ ಯಾನ್ ಈ ತಾದಿ ಗೊತ್ತಿಪ್ಪ ನಿನ್. Good morning, welcome back to my YouTube channel. ನೀ ನಮ್ಮ ಪರಿಯೆಗ್ ಪೋಂದುಲ್ಲ ಉಡುಪಿಗೆ. ಮರಣಿ ಬೊಕ್ಕ ಟೈಮ್ ಇತ್ತೀಚೆ ಇಂಕ ಬೇಲೆ ಇತ್ತನತ ಅಂಚನೆ ಮಾಮಿಗ್ಲ ಬೇಲೆ ಇತ್ತಂಡು ಪೋಡು ಬಂಡ ಇನಿ ಒಂದಿನ ಮಾತ್ರ ಟೈಮ್. ಮಧ್ಯಾಹ್ನ ಬೊಕ್ಕ ಅವಲ ಕಾಂಡೆ ಬೇಲೆ ಪೋದು ಬತ್ತದು ಇತ್ತೆ ಮಧ್ಯಾಹ್ನ ಬೊಕ್ಕ ಪಿದಡ್ನಿ. ಸೊ ಇತ್ತೆ ಈ ದೊಂಬುಗು ಪೋಡ ಬೊಡ್ಚ ಪೋಂದುಲ್ಲ ಪೋಡಂದ ಬೊಕ್ಕ ಏಪ ನಾನು ನೈಟ್ ಪೋಂಡ ಅಲ್ಪ ಬಸ್ಸಿಟ್ಟು ಬಸ್ ತಿಕ್ಕುಜಿ ನಮಕ್ ಬರ್ರೆಗ್ ವಾಪಸ್ ಬಸ್ ಬುಡ್ತೇರ್ಗೆ ಆಂಡಲ್ ನಮಕ್ ಗ್ಯಾರಂಟಿ ಇಜ್ಜಿ ಏಪ ಬರ್ಪುಂಡು. ಬೊಕ್ಕ ಮುಲ್ಪರ್ದು ಎಂಕ್ಲೆ ನಡ್ತೊಂಬರೋಡತ್ತ ಬಂಗ ಆಪುಂಡು. ಅಂಚಾದ್ ಪಿದಾಡ್ದು ಪೋಂದುಲ್ಲ ಇತ್ತೆ ಒಂತೆ ಟೈಮ್ ಪೋದು ಕೂಡ ಬರೋಡು ಅಂತ ಇಲ್ಲಾಡ ಮಾತ ಬೇಲೆ ಉಂಡು. ಅಂಚಾದ್ ನಾಲ್ಕು ಗಂಟೆ ದುಲೈ ಬರೋಡು ಇತ್ತೆ ರಡ್ಡರೆ ಅಂಡ್ ಮನಸ್ ಮತ್ತೆ ಇಲ್ಲಡೆ ಮುಗಿಪಾದು ಪೋಂದುಲ್ಲ. ಭೂಮಿ ಭೂಮಿ ಅಂಚನೆ ಮಾಮಿ ಪಿರಾಡು ಬರೋದುಲ್ಲೇರು. ಆರೇನು ತೋಚ್ ಫೈರ್ ಮುಟ್ಟ ಮುಟ್ಟ ಬರ್ನಾಗ ಅಲ್ಲೇ ಮಾಮಿ ಬತ್ತೇರು ಮಸ್ತ್ ಟೈಮ್ ಆಯ್ಡ್ಬೊಕ್ಕ ಪಾಪ ಕೂಕುರು ಬರ್ಪುಂದುಲ್ಲ ಎಲ್ಲ ಕೂಕುರು ಒರಿಯೇ ಬರೋದುಂಡು. ಅವು ತೂಪುನ್ ಗಡಿ ಗಡಿ ಸೋನ್ ಬತ್ತಲ ರೂಬಿ ಬತ್ತಲ ಅಂದ್. ಟಾಟ ಕುಕ್ಕುರು ಬಾಯ್ ಪೋಲೆ ಟಾಟ ಪೋಲೆ ಪಾಪ ಪಾಪ ಕುಕ್ಕುರು ಬರ್ಪುಂದುಲ್ಲೆ ಮಾಮಿ. ಆಯ್ಕಿತ್ತ ಬೇಜಾರು ಅಕುಲು ಬೈಜರತ ರೂಬಿನ್ಲ ಸೋನುಲ್ಲ ಕಟ್ಟಬಾರ್ದು ಅಂಚದು. ಮಾಮಿ ಇಲ್ಲ ಅಡಿತ್ತಾಡ ರೂಬಿನ್ಲ ಸೋನುಲ್ಲ ಕಟ್ಟಬಾರ್ದು ಇಪ್ಪು ಯಾನ್ ಮಾತ್ರ ಉಡುಪುನು ಅದೇ ಗಂಚ ನೀರು ಅಣ್ಣೆ ಅಂತ ಅರೆಗ್ ಬೇ ಅರೆಗ್ ಬೇಲೆ ಪರ ಉಡುಪುಜೇರು ನಾಯಿಲು ಗಡಿ ಗಡಿ ಇಲ್ಲದು ಲೈಪರ ಬರ್ಪಾತ ಐಕರಿಗೆ ಬೆಚ್ಚ. ಇನಿ ತುಲೆ ಮಾಮಿ ಪೊರ್ಲತ್ತೆ ದೇರ್ಗೆ ಎತ್ಕೊನಿ ಮಮ್ಮಿ. ಹಾಂ ಸೆಲೆಕ್ಟ್ ಮಲ್ತೀನಿ ನಾನು ದುಡ್ಡು ಕೊಡ್ತೀನಿ ನಾನು ಅಣ್ಣಿಗೆ ಹೋದಾರು. ಹಾಂ ಅಣ್ಣೆ ಹೋದ ಅಣ್ಣೆ ದುಡ್ಡು ಕೊಟ್ಟು ಯಾನೇ ಕೊರಿ ಆತೆ ತನ್ನ ಸುದ್ದಿತ್ತೆ.
ಜಲ್ದಿ ಮಾಮಿನ. ಓಕೆ, ಬಾಯ್. ಬೊಕ್ಕ ತಿಕ್ಕುವ, ಬಾಯ್. ಅಂದ್ ಅವೇ ತಂದು ಅವ ಅಂಚಿನ ಚೂರ್ಲ ಇಡ್ಡೆ ಅದಾ ದಾಲ್ ಟೇಸ್ಟ್ ಇತ್ತು. ನೀರು ದಾಲ್ ತಿಂದಿದ್ದಾರ? ಹಾಂ.
ಎಂಕು ಗೊತ್ತೈತೆ, ನಿಂಗೆ ಬೊಚ್ಚಿ.
ಆರು ಬಚ್ಚಂಗಾಯಿ ಕೆಂಡೇರು. ಬಚ್ಚಂಗಾಯಿಗ್ ಮುಪ್ಪ ರೂಪಾಯಿ ಬಂಡೇರ. ಈ ಕರೆಗೆ ಬೊರ್ಚ.
ನಾಲೇ ಪೀಸ್.
ನಾಲೆ ಪೀಸ್.
ಇತ್ತೆಂದು ಒಡೆ ಹೋಪುನ ಗೊತ್ತುಂಡ.
ಇತ್ತೊಂದು ಒಡೆ ಪೋಪುಂಡು ಎಂಕ್ಲೆ ಗೊತ್ತುಜಿ. ತಾದಿ ಮಿಸ್ ಆತಂಡ ಒಡೆಗ ಪೋಂದಿಲ್ಲ.
ಆಡ ಮೂಲೆ ಪುರ್ತುಗಲಿ.
ಇಜ್ಜಿಯ ಪೋಪುಂಡು ಒಲ್ಲಂಡ ಒಂಜಿ ಇಂತ್ಲೆ ಸ್ಟ್ರೈಟ್ ಪೋಡು. ಸ್ಟ್ರೈಟ್ ಪೋಂಡ ಬಸ್ ಸ್ಟ್ಯಾಂಡ್ ಆತವು. ಅವಳು ತುಕ್ಕಿ ಮೂಲೆ ಅಂಡ ಕೇನ್ಗ ಒಕ್ಕಡೆ ದಾಯಿ ಪೋಪುಂಡು. ದಾರಿ ತಪ್ಪಿದ ನಮ್ಮ, ನಾವು ದಾರಿ ತಪ್ಪಿದ್ದೇವೆ. ಕೇನ್ಗ ನಮ್ಮಲ್ಲಿ ಆರ ಅಂಗಡಿ ತರ ಕೇಂದ್ರ ಗೊತ್ತಾಯ್ತು.
ಬೇಕು ಅಂತ ಬಂದಿದಲ್ಲ, ದಾರಿ ತಪ್ಪಿ ಬಂದದ್ದು.
ಬೇಕು ಅಂತ ಬಂದದಲ್ಲಾಗೆ, ದಾರಿ ತಪ್ಪಿ ಬಂದದಕ್ಕೆ ಕೇನ್ ಉಂಟು. ಹಾ. ಇಂಚ ಸ್ಟ್ರೈಟ್ ಪೋಂಡ ಉಡುಪಿ ಉಪ್ಪುಂಡೆ. ಇಂಚ ಸ್ಟ್ರೈಟ್ ಪೋಂಡ ಉಡುಪಿ ಉಪ್ಪುಂಡ. ಉಡುಪಿಗೆ.
ಉಡುಪಿ ಒಡೆ ಒಳ್ಳೆ.
Bus ಹಾಂ.
bus ಸ್ಟ್ಯಾಂಡ್ಗ.
ಬಸ್ ಸ್ಟ್ಯಾಂಡ್ ಮಾಡ ನೆಕ್ಸ್ಟ್ ದೂರ ಬೋರೆ.
ಒಡೆ ಒಡೆ.
ಕಾರ್ಲಾಗ.
ಕಾರ್ಲಾಗ.
ಅಂಚನೆ ಬಸ್ ಸ್ಟ್ಯಾಂಡ್ ಬೋಡ ಕುರ್ಲಾ ಪೋತ ನೆಟ್ಟಿನ ಪೋಲೆ ಹಾಕೊಂಡು.
ಹಾಂ.
ರೋಡ್ ಪೋಲು.
ಸೀದಾ ಮಿತ್ಬೋದು, ಲೆಫ್ಟ್ ಟರ್ನ್ ಅಲ್ಲ.
ಹಾಂ.
ಲೆಫ್ಟ್ ಟರ್ನ್ ಸೀದಾ ಮಿತ್ಬೋಲ, ಒಂದು ಸರ್ಕಲ್ ಸಿಕ್ಕುಂಟು. ಸರ್ಕಲ್ ಹಿಡಿದು ಸೀದಾ ತಿರ್ಬೋಲೆ.
ದೂರ ಉಂಡಾ?
ಹಾ, ಬೊಕ್ಕ ರಿಕ್ಷಾ ಗಿಡ ರಿಕ್ಷಾ ಬೋಲೆ.
ಒಂದು ಬಸ್ ಸ್ಟ್ಯಾಂಡ್ ಹಿಡಿದು ಮತ್ತೆ ಮತ್ತೆ ರಥ.
ಹತ್ತು ಮೂಲೆ ಇಂಚ ಕೃಷ್ಣ ಮಠ.
ಕೃಷ್ಣ ಮಠದ ಬರ್ತದೆ ತಲ್ಪನೆ ಅಂತ ಬೋರ್ಡ್ ಇತ್ತೆ ಉಂಟಾ.
ರಿಕ್ಷಾ ಬೋಡಿ ಬಸ್ ಸ್ಟ್ಯಾಂಡ್.
ಬೋರ್ಡ್.
ಸರ್ಕಲ್ ಹೋಗೋಣ ಹೇಗೆ?
ಪಾರ್ಕಿಂಗ್ ಅದು ಬೋರ್ಡ್ ಪಾರ್ಕಿಂಗ್
ಹಾಂ, ಹೊರಗೆ ನಾವೆಲ್ಲ ಗೊತ್ತಾ ಅದು ಗೊತ್ತಲ್ಲ ಹೋಗಿ
ಇತನಿಗೆ ಕೃಷ್ಣ ಮಠಕ್ಕೆ ಬರ್ತಾರತೆ ಐತ ಉಲ್ಟಾ ರೂಟ್ ಬೋರ್ಡ್
ಅಂದ್ ಅತ್ತ.
ಅಂಜೆ ಉಂಟು ಸರ್ಕಲ್ ಆಮೇಲೆ ರೂಟ್ ಸತ್ತ ಪೋಂಡ ಆಮೇಲೆ ನಿಗಲು ಕಲ್ಕೊಂಡು ಹೋಗುಂಟು
ಒಂದು ಈ ರೂಟ್ ಅಂಡ್ ಆಪದ ರೂಟ್.
ಹಾ,
ಅವು ಕೇರಳ ಹೋಗ್ಪಿನ ಬಸ್ ಇಪ್ಪು ನಿಗಲೆ
thanks sir.
ಸೀದಾ ಹೋಲೆ.
ಓ ಪ್ಯಾಚ್
ಅಂದಿನಿ ಮಲ್ಪನಿಗೆ.
ಕೊಡ್ತಿದ್ದ ನಿಂಗಳೇ ಬರ್ತೀನ ತೆಗಿತೀನಿ ಯಾನ್ ಹೋಗ್ತಾನ. ಇಂಚಿರ್ದು ಪೋಯ್, ಇಂಚಿರ್ದು ಪೋಯ್ ಬನ್ನಿ. ಅವು ಕೂಡ ಅಡೆ ಪೋಡ್ಗೆ, ಅಡೆ ಪೋದು ಕೂಡ ಚೇಂಜ್. ಮುಲ್ಪಡ್ ದೂರ ಉಂಡುಗೆ, ಮುಲ್ಪಡ್ದು ದೂರ ಉಂಡುಗೆ. ಕೂಡ ಅಡೆ ಪೋದುಗೆ, ಕೂಡ ಕ್ರಾಸ್ ಅವಡುಗೆ ಏನ ಪಂಡೆ ಕೂಡ.
ಇಜ್ಜಿ ದಾಲ ಬಡ್ಚಿ ಮುಲ್ಪ ಅಂಚಿದ ಪೋಯ್ ಬಲ್ಲಿ.
ಕರ್ಮ ಮಾರಯ್ಯ, ದಾರಿ ತಪ್ಪಿದೆ ನಮಗೆ, ದಾರಿ ತಪ್ಪಿದೆ.
ಇದೇ ಉಂಡದ ಇಚ್ಚಿಡು ಇಚ್ಚಿಡು ಬಾರ್ದು.
ಮಾಮಿ ನೆರೊಂದುಲ್ಲೇರ್ ಅಗುಲೆ ಬನ್ನಿ ಬೇಗ ಪೋಯ್ಗ ಪೋಯಿ. ಯಾನ್ ಈತ ಅದಿ ಗೊತ್ತಿಪ್ಪ ನಿಂದಿನಿ. ಸೇಮ್ ಗೇಟ್ ಆತ ಅಲ್ಪಲ್ಲ, ಅಂಚ ಹೆಂಗ್ ಕನ್ಫ್ಯೂಸನ್.
ಅದು ಮುಲ್ಪ ಆಬೇರ ಗೇಟ್ ಅಂಚ ಮಿತ್ತು.
ಹ್ಮ್ ಪೋಯ್.
ಬಲ್ಲೆ ಬಲ್ಲೆ ಪೋಯಿ ನಾನು ಎಂಬತ್ತು
ನನ ಇರ್ನ ಅಂದಾಜಿದ ಪೂರ ಬೊರ್ಚಿ, ಅಂದಾಜಿದ ಪೂರ ಪಂಡವ್ಲು ತಾದಿ ಬುಡ ತಪ್ಪುಂಡು. ಧರ್ಮೋಗಿ ತಡೆ ಪೋಯಿ ಪೊಕ ಪೋದ ಅಲ್ಪ ಪೋಯ್. ಇರೊಂಜಿ ಪದಿನೈದು ಇರುವತ್ತು ತಿನ್ನೋಡು. ಹಾ, ಪಾನಿಪುರಿ ಪೋಯ್ ಬೊರ್ಚ ದಾದ ತಿನ್ಪುಜಾರು ಅಗ್ಗೆರತ್ತ ದಿಂಗೆರೆ ಅಗ್ಗೆಡದ ಏನು ಅಗ್ಗೆರ ತಿಂಗೆರೆಗೆ ಮೇರಿ ಅನ್ಪಲ್ಲಕ ಮಾಡ್ಕೊಂಡ ಮಿನಿದಾರೆ.
ಅವಾಗಿರ ನಿಕ್ಲು ಏತ್ ಪೂರ ಆತ್ ಪಾಡೊನ್ನಂತೆ.
ಅವಾರೆ ಕೊಪ್ಪೇರು ಒಂಜಿ ಪ್ಲೇಟ್.
ಆರೆ ಕೊರ್ಪೇರು.
ದೊಡ್ಡ ಸಮೇತ ತಿನ್ನೊಂದುಲ್ಲೇರಿ ದಾನೆ ತಿನ್ಪು. ದೊಡ್ಡ ದೊಡ್ಡ ಸಮೇತ ತಿನ್ನೊಂದುಲ್ಲೇರು ಗಟ್ಟಿಡುಲ್ಲೇರು. ಎಂಕ್ ಅವು ಇಷ್ಟ ಲಾಸ್ಟ್ ಇಲ್ಲ ಪಾಡೊಂದುಲ್ಲೇರದ ಸೂಪರ್ ಇಪ್ಪು.
ಹಾ ಉಂಟು.
ಸುಕ್ಕಪುರಿ ಇಷ್ಟ ಅಂತ ಮೇರೆಗೆ ಇಷ್ಟ ಹೆಚ್ಚಿಗೆ. ಇದು ಭಯಂಕರ ಮಾರ್ರೆ. ಎಂಗ್ಲಿಗೆ ಇಷ್ಟ ಇಷ್ಟ ಅಂದ್ರೆ ಇಷ್ಟ ಹೆಚ್ಚಿಗೆ.
ಹಾ. ಕೇತ್ ಕೊನ್ನಿ.
ಹಂಡ್ರೆಡ್ ಶೋಕ್ ಉಂಡತ್ತ.
ಹಾ, ನೂತೈವ ಬನ್ನಿ ಆಲ್ ಯಾ ನೂತ್ತು ರೂಪಾಯಿ ಕೊರ್ದು ಕಂತೀನಿ. ಅಮ್ಮ ಬೊಡ್ಚಿ ಚೆಂಡು ಇರ್ತಲ್ಲ, ಏತ್ ಶೋಕುಂಡು.
ಒಂದು ಕೈಟೆ ಮಲ್ದಿನ ನಾನು.
ಹ್ಮ್ ಅಲ್ಲ, ಗೆತನ್ ಬತ್ತಿನ ಇಕ್ ಬಸ್ ಇಟ್ಟು ಇತ್ತಿನಗಲ್ ಪೂರ ಬಾರಿ ಶೋಕುಂಡು ಬಾರಿ.
ಅವು ಮೂಲೆ ಪಾಡ್ದುಲಿಯಕ್ಕ ಅಲ್ಪ ಪಿದಡಿನ್ ತುಳುನ.
ಮೂಲೊಂಜಿ ಬಾಡ್ಗ.
ಅಂಚೆ ಎದುರುಗ ಸೈಡ್ ಪಂಡ ಪೊರ್ಲತ.
All the best ಎಲ್ರಿಗೂ.
ಐತೆ ಶೋಕ್ ನೆಟ್
ನಮ್ಮ ಮನೆ ಮುಂದೆ ಒಂದು ಫೋಟೋ
ಮನೆ ನೋಡಿ.
ಸೈಡ್ ಬರೋಡ.
ಸೈಡ್ ಪಾಡ್ಕ ಮೊಗುಲ್ ಮಂಡೆ ತಾಗ ತಾಗದು.
ಇಲ್ಲಿ ಬಾ, ಇಲ್ಲಿ ಬಾ. ಏ, ನಂದು ಕಿಶನ್ ಚಪ್ಪಾಳೆ.
ಅವೊಂದು ಗಿಪ್ಪುಡತ್ತ.
ಏನಕ್ಕೆ?
ಬಾತಿಜ.
क्या करने के अभी मैं बोलो।
ಶೋಕುಂಡು.
ಹಲೋ, ದುಡ್ಡು ಕೊಡ್ತೀರಾ?
ಶೋಕುಂಡ.
ಅವು ಒಂಥರ ಗಿಜಿ ಗಿಜಿ ಅವು ಗೆಪ್ಪುಲೆ.
ಅಂದಂದೆ.
ಹಾ.
ಅವ ಅವು ಐತ ಪಿರಾತ ಗೆಪ್ಪುಲೆ.
ಹಾಂ, ಸರಿ.
ಉಂದಾ?
ಹಾ, ಅವು ಪನ್ನಗ ಕಪ್ಪ ಅಂತಂದತ್ತ.
ಓಲೋ ನಾಲ್ಕೇನು ಕೊರಿಯರಾ?
ಕಪ್ಪಾತ್ನದು.
ಹಾ, ಬೊಕ ಎಂಕಲ್ನ ಉಂದುಲ ಪೂರ ಗೆಪ್ಪೊಡು.
ಹಾಂ, ಸರಿ. ಆನ್ಲೈನ್ ಇಜ್ಜದ ಬೇರೆ ಬೇರೆ? ಆನ್ಲೈನ್ ಆನ್ಲೈನ್ ಉಂಟಾ?
ದಾರಂದಡೆ ಪೂರ ನೇಲ್ಪ ದೀತರ್ಲ ನಮ್ಮ.
ಹಾಂ, ಸರಿ, ಆಮೇಲೆ ಬರ್ತೇನೆ. ಒಳ್ಳೆ ಕಾರ್ಡ್ ಬರ್ತದೆ.
ಬಾಯ್.
ಧನುಷ್ ಪೋಯೆ, ಧನುಷ್ ಪೋಯೆ.
Bye, thank you Bigg Boss.
Dhanush ಪೈನ.
ಪೋಯೆ.
ಒಳ್ಳೇದಾಗ್ಲಿ ಎಲ್ರಿಗೂ.
ಅಬ್ಬಾ, ನಂದು ಕೋಟ್ ಸೊಕ್ಕ.
ನೆಕ್ಸ್ಟ್ ರಘು ಗೋಪಿ.
ಜೀವನ ಧೂಳಿಯ.
ಎಂತ ಆಗ್ತುಂಡು?
ಮೋಸ ಆಗ್ತುಂಟುಗೆ.
ವಾ, ಕಾವ್ಯ ಬುಲ್ತರ ಇತ್ತುಂಡ.
ಏನಿಗೆ ಬಿಡ್ತಾರತ್ತೀನಿ?
ಕಾವ್ಯ
ಹಾಗೆ.
ಪಾಪಯ ಬಾರಿ.
ಸೈಡು ಒಂದೊಂದು ಇಪ್ಪಡ.
ಒಂಜಿನ ಪೊರ್ಲು ತೋಜುಂಡು. ಮೂಜಿ ಇತ್ತಂಡ ನನ್ನಲ ಪೊರ್ಲಾತ್.
ಇದಾಯ್ತದ. ಸಿಂಗಲ್ ಎಲ್ಲ ಆಯ್ತದ.
ಹಾ.
ಮೂರು.
ಅವು ಗೆಪ್ಪುಲಿ.
ಹಂಗೆ ಪುಡ.
ಜಿನ ಜಿನ.
ಶ್ರುತಿ ನೆನಪು.
ಗಿಫ್ಟ್ ಅವು ಗಿಫ್ಟ್. ಶ್ರುತಿ, ಸಾರಿ ಶ್ರುತಿ.
ಅದ್ ಬೇಕಂತ ಮಾಡಿದಲ್ಲ, ತಪ್ಪಿ ಬಿದ್ದದ್ದು.
ಅವು ಎಪ್ಪಡು ಬೊಕ್ಕ
ನಿಪಣ.
ಹ್ಮ್.
ಇಂಚಿನ ನಾನೊಂದಿತ್ತಡ ಶೋಕ ನೆಟನೆ ಮೂಜ್ ಪಾಡ್ದಲ್ಲ.
ಶೋಕಾತ್.